ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಇತ್ತೀಚಿನ ದಿನಗಳಲ್ಲಿ ಈ ಹಿಂದುತ್ವವಾದಿಗಳು ಭಾರತೀಯ ದಾರ್ಶನಿಕರನ್ನ ವೈದಿಕೀಕರಣಗೊಳಿಸ್ತಕ್ಕಂಥ ಕುಕೃತ್ಯಗಳಲ್ಲಿ ತೊಡಗಿರೋದನ್ನು ನಾವೆಲ್ಲ ಗಮನಿಸ್ತಿದ್ದೇವೆ. ಇತ್ತೀಚೆಗೆ ಸಂಘ ಪರಿವಾರ ಕೈಕೊಂಡಂಥ ಒಂದು ಕಾರ್ಯ ಅಂದರೆ ವಚನಗಳ ಕುರಿತು ಮತ್ತು ಬಸವಣ್ಣನವರ ಕುರಿತು ಒಂದು ಪುಸ್ತಕವನ್ನು ಪ್ರಕಟ ಮಾಡಿ, ಆ ಪುಸ್ತಕದಲ್ಲಿ ಬಸವಣ್ಣನವರ ಚಿತ್ರವನ್ನು ಬಹಳ ವಿಕಾರವಾಗಿ ಚಿತ್ರಿಸಿ ಇಡೀ ವಚನ ಚಳವಳಿ ಮತ್ತು ಬಸವ ತತ್ವವೇ ಹಿಂದೂ ಧರ್ಮದ ಉದ್ಧಾರದ ಮುಂದುವರೆದ ಭಾಗ ಅನ್ನುವಂಥ ಕೆಲಸವನ್ನು ಮಾಡ್ತಾ ಪ್ರತಿ ಜಿಲ್ಲೆಗಳಲ್ಲಿ ಆ ಪುಸ್ತಕಗಳನ್ನು ಬಿಡುಗಡೆ ಮಾಡ್ತಾ ಹೊರಟಿರೋದನ್ನು ನಾವು ನೋಡಿದ್ದೇವೆ. ಬಸವತತ್ವ, ಬುದ್ಧ ತತ್ವ ಇವುಗಳಿಂದ ಎಷ್ಟು ಕಂಗಾಲಾಗಿದ್ದಾರೆ ಈ ಹಿಂದುತ್ವವಾದಿಗಳಂದರೆ ಅವುಗಳನ್ನು ನಾಶ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅವರ ಜನಪ್ರಿಯತೆಗಳನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಏನು ಮಾಡಬೇಕು? ಅವು ಹಿಂದೂ ಧರ್ಮದ ಮುಂದುವರೆದ ಭಾಗಗಳು, ಅವರು ಹಿಂದೂ ಧರ್ಮದ ದಾರ್ಶನಿಕರು ಅಂತ ಬಿಂಬಿಸುವ ಕೆಲಸವನ್ನು ಮಾಡ್ತಾ ಹೋಗೋದು ಬಹಳ ಸರಳವಾದ ಕೆಲಸ ಅಂತ ತಿಳ್ಕೊಂಡು ಒಂದಷ್ಟು ಜನ ವಿಕೃತವಾದಂಥ ಶತಾವಧಾನಿಗಳು, ಸಹಸ್ರಾವಧಾನಿಗಳು, ನೆನ್ನಂಜೆ ಮ್ಯಾನ್ನಂಜೆಗಳು ಈ ಕೃತ್ಯವನ್ನು ಮಾಡ್ತಾ ಇರುವುದು ನಾವು ದಿನನಿತ್ಯ ನೋಡ್ತಾ ಇರ್ತೇವೆ. ಅದರ ಜೊತೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ, ಈ ದೇಶ ಕಂಡ, ಈ ಜಗತ್ತು ಕಂಡ ಬಹಳ ದೊಡ್ಡ ವಿದ್ವಾಂಸ. ಅವರು ಸಂವಿಧಾನದ ಶಿಲ್ಪಿ ಅನ್ನೋದನ್ನೇ ತಡ್ಕೊಳಕ್ ಆಗದೇನೆ, ಜೀರ್ಣಿಸ್ಕೊಳಕ್ ಆಗದೇನೆ ಇತ್ತೀಚೆಗೆ ಎರಡು ವರ್ಷಗಳ ಹಿಂದೆ ಪಠ್ಯಪುಸ್ತಕದಲ್ಲಿ ಸಂವಿಧಾನ ಶಿಲ್ಪಿ ಅನ್ನುವಂಥ ಶಬ್ದವನ್ನೇ ಹಾರಿಸಿ ಒಗೆದಂಥ ಹಿಂದುತ್ವವಾದಿಗಳು ಅಂಬೇಡ್ಕರನ್ನ ಕೈವಶ ಮಾಡಿಕೊಂಡು ಅವರು ಹಿಂದೂ ಧರ್ಮದ ದಾರ್ಶನಿಕರಾಗಿದ್ದರು, ವಿದ್ವಾಂಸರಾಗಿದ್ದರು ಅಂತ ಬಿಂಬಿಸುವಂಥ ಕೆಲಸವನ್ನು ಮಾಡ್ತಾ ಇರೋದು ಒಂದು ಕಡೆಗಾದರೆ, ಹಿಂದೂ ಮಹಾಸಭಾ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಗಳು ಅಥವಾ ಹಿಂದುತ್ವವಾದಿ ಎಲ್ಲ ಸಂಘಟನೆಗಳು ದಲಿತೋದ್ಧಾರದ ಸಂಸ್ಥೆಗಳು ಅಂತ ತಮ್ಮನ್ನು ತಾವು ಬಿಂಬಿಸಿಕೊಳ್ಳುವ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಹೈಜಾಕ್ ಮಾಡತಕ್ಕಂಥ ಕೆಲಸಗಳು ಮಾಡಿರೋದನ್ನು ಬಹುಜನರು, ಶೂದ್ರರು, ಒ ಬಿ ಸಿಗಳು, ವಿಶೇಷವಾಗಿ ದಲಿತರು ಈ ಹುನ್ನಾರವನ್ನು ತಿಳ್ಕೊಳ್ಳುವ ಅಗತ್ಯ ಬಹಳ ಇದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತಮ್ಮ ಕೃತಿಗಳಲ್ಲಿ ಈ ಹಿಂದುತ್ವವಾದಿಗಳನ್ನು ಕುರಿತು ಏನು ಹೇಳ್ತಾರೆ ಅನ್ನೋದು ಮೊದಲು ನೋಡೋಣ ನಾವು. ಮನುಸ್ಮೃತಿ ಆಧಾರಿತ ಹಿಂದೂ ಧರ್ಮ ಎಲ್ಲಿಯವರೆಗೆ ಬ್ರಾಹ್ಮಣಶಾಹಿ ವ್ಯವಸ್ಥೆಯಿಂದ ವಿಮೋಚನೆಯಾಗಿ ಜನತಂತ್ರದ ಮೌಲ್ಯಗಳು ನಿರ್ಮಿಸುವುದಿಲ್ಲವೋ ಅಲ್ಲಿಯವರೆಗೆ ಬಹುಜನರಿಗೆ ಭಾರತದಲ್ಲಿ ಭವಿಷ್ಯವಿಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹಿಂದುತ್ವವಾದಿಗಳ ಕುರಿತು ಹೇಳತಕ್ಕಂಥ ಮಾತು. ಅಸ್ಪೃಶ್ಯರ ಉದ್ಧಾರದ ಜವಾಬ್ದಾರಿ ಹೊರಲು ಅತ್ಯಂತ ಅಯೋಗ್ಯ ಸಂಸ್ಥೆ ಅಂದರೆ ಅದು ಹಿಂದೂ ಮಹಾಸಭಾ. ಇದೊಂದು ಉಗ್ರ ಹಿಂದೂ ಸಂಘಟನೆ, ಇದೊಂದು ರಾಜಕೀಯ ಸಂಘಟನೆಯಾಗಿದ್ದು ಮುಸ್ಲಿಮರ ವಿರುದ್ಧ ಹಿಂದೂಗಳನ್ನು ಎತ್ತಿಕಟ್ಟಿ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವ ಸಂಸ್ಥೆ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತಮ್ಮ ಕೃತಿಗಳಲ್ಲಿ ಹೇಳ್ತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ರೈಟಿಂಗ್ಸ್ ಆ್ಯಂಡ್ ಸ್ಪೀಚಸ್ ವ್ಯಾಲ್ಯೂಮ್ ಒಂಬತ್ತು ಪೇಜ್ ನಂಬರ್ ಇಪ್ಪತ್ತ್ಮೂರರಲ್ಲಿ ಮಾತುಗಳು ತಾವೆಲ್ಲ ನೋಡಬಹುದು.
ಆದರೆ ಇತ್ತೀಚೆಗೆ ಹಿಂದೂ ಮಹಾಸಭಾ ಮತ್ತು ಇನ್ನಿತರ ಹಿಂದುತ್ವವಾದಿ ಸಂಘಟನೆಗಳು, ಸಂಘವೂ ಸೇರಿದಂತೆ ತಾವು ದಲಿತೋದ್ಧಾರಕ ಸಂಸ್ಥೆಗಳತ್ತ ಬಿಂಬಿಸಿಕೊಳ್ಳುವ ಕೆಲಸವನ್ನು ಮಾಡ್ತಿದ್ದಾರೆ. ಆದರೆ ಇವರು ಒಂದು ಕಾಲದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತು ಯಾವ ಅಭಿಪ್ರಾಯವನ್ನು ಹೊಂದಿದ್ರು ಮತ್ತು ಸಾರ್ವಜನಿಕವಾಗಿ ಅವುಗಳನ್ನು ಹೇಗೆ ಹೇಳ್ತಿದ್ರು ಅನ್ನೋದನ್ನು ನಾವು ನೋಡ್ಕೊಂಡು ಹೋಗಬಹುದು. ಅಂಬೇಡ್ಕರ್ ಅವರಿಗೆ ಸಹಾಯ ಮಾಡುವುದೆಂದರೆ ಹಾವಿಗೆ ಹಾಲೆರದಂತೆ ಈ ಮಾತನ್ನು ಹೇಳಿದ್ದು ಹಿಂದೂ ಮಹಾಸಭಾ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹಿಂದೂ ಧರ್ಮವನ್ನು ತೊರೆಯುತ್ತೇನೆ ಎಂದು ಘೋಷಿಸುವ ತನಕ ಸಂಘ ಮತ್ತು ಹಿಂದೂ ಮಹಾಸಭಾ ಸುಮ್ಮನಿದ್ದು. ಯಾವಾಗ ಅವರು ಹಿಂದೂ ಧರ್ಮವನ್ನು ತೊರಿತೇನೆ ಅಂದ್ರೋ ಭಯಕ್ಕೆ ಬೀಳ್ತಾರೆ ಅವರು. ಭಯಕ್ಕೆ ಬಿದ್ದು ಅವರು ಆಗ ನಾವು ದಲಿತೋದ್ಧಾರಕರು, ಅಂಬೇಡ್ಕರ್ ಅವರನ್ನು ಸಹಾಯ ಮಾಡಬೇಕು ಅನ್ನುವ ಬಡಬಡಿಕೆಯನ್ನು ಶುರು ಮಾಡ್ತಾರೆ. ಅದೇ ರೀತಿಯಾಗಿ ಅವರು ಅಂಬೇಡ್ಕರ್ ಅವರ ಮೇಲೆ ದ್ವೇಷವನ್ನು ಕಾರ್ಕೊಳ್ಳೋಕ್ಕೂ ಶುರು ಮಾಡ್ತಾರೆ. ಅಂಬೇಡ್ಕರ್ ಅವರಿಗೆ ಸಹಾಯ ಮಾಡುವುದೆಂದರೆ ಹಾವಿಗೆ ಹಾಲೆರೆದಂತೆ ಅನ್ನುವ ಹೇಳಿಕೆ ನೈನ್ಟೀನ್ ತರ್ಟಿ ಫೈವ್ ನಂತರ ಹೊರಡತಕ್ಕಂಥದ್ದು. ಮುಂಜೆ ಅವರು ಅಂಬೇಡ್ಕರ್ ಮುಸ್ಲಿಂ ಧರ್ಮ ಸೇರಬಾರದು ಅಂತ ಅವ್ರ ಹತ್ರ ಸಂಧಾನಕ್ಕೆ ಹೋಗ್ತಾರೆ. ಅಂಬೇಡ್ಕರ್ ಅವರ ಅನೇಕ ಆಯ್ಕೆಗಳಿರ್ತವೆ. ಅವರು ಹಿಂದೂ ಧರ್ಮವನ್ನು ತೊರೆಯಬೇಕು ಅಂದಾಗ ಅವರ ಎದುರಿರ್ತಕ್ಕಂಥ ಆಯ್ಕೆಗಳು ಮುಸ್ಲಿಂ ಆಗಬೇಕು, ಕ್ರಿಶ್ಚಿಯನ್ ಆಗಬೇಕು, ಬೌದ್ಧನಾಗಬೇಕು, ಲಿಂಗಾಯತನಾಗಬೇಕು. ಹೀಗೆ ಅನೇಕ ಆಯ್ಕೆಗಳನ್ನು ಇಟ್ಕೊಂಡು ಯಾವ ಆಯ್ಕೆ ಪ್ರಸ್ತುತ ಅನ್ನೋದನ್ನು ಅವರು ವಿಚಾರ ಮಾಡ್ತಿರುವಾಗ ಹಿಂದುತ್ವವಾದಿಗಳು ಭಯಕ್ಕೆ ಬಿದ್ದು ಎಲ್ಲಿ ಅಂಬೇಡ್ಕರ್ ಅವರು ಮುಸ್ಲಿಂ ಧರ್ಮ ಸೇರಿಬಿಡ್ತಾರೋ ಅನ್ನೋ ಭಯಕ್ಕಾಗಿ ಮುಂಜೆ ಅವರು ಅಂಬೇಡ್ಕರ್ ಅವರನ್ನು ಸಂಪರ್ಕಿಸಿ ತಾವು ದಯವಿಟ್ಟು ಮುಸ್ಲಿಂ ಧರ್ಮವನ್ನು ಸೇರಬಾರದು ಅಂತ ಗೋಗರದಂತಹ ಘಟನೆಗಳು ಕೂಡ ನಡೆದು ಹೋಗ್ತವೆ. ಇವತ್ತಿನ ಸಂದರ್ಭದಲ್ಲಿ ನಾವು ನಮ್ಮ ಎಲ್ಲ ಶಕ್ತಿ, ಹಣ ಇತ್ಯಾದಿಗಳನ್ನು ಒಗ್ಗೂಡಿಸಿ ಸವರ್ಣೀಯರಿಗೆ ಹಿಂದೂ ಸೈನಿಕ ತರಬೇತಿ ನೀಡಲೇಬೇಕಿದೆ. ಹಿಂದುತ್ವವಾದಿಗಳು ಹೇಳ್ತಕ್ಕಂಥ ಮಾತಿದು. ಆ ತರಬೇತಿ ಪಡೆದವರು ಹಿಂದೂ ಧರ್ಮ ತೊರೆಯುವವರನ್ನ ಶಿಕ್ಷಿಸಲು ಸಮರ್ಥರಾಗಿರುತ್ತಾರೆ ಮುಂಜೆ ಅವರು ಹೇಳಿದ ಮಾತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹಿಂದೂ ಧರ್ಮವನ್ನು ತೊರೆಯುತ್ತೇನೆ ಅಂದಾಗ ಬಂದಂಥ ಮಾತುಗಳಿವು. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಇದೇ ಹಿಂದುತ್ವವಾದಿಗಳು ಹೇಳ್ತಾರೆ, ಅಂಬೇಡ್ಕರ್ ಅವರ ಮೇಲೆ ಮತ್ತು ಅಸ್ಪೃಶ್ಯರ ಮೇಲೆ ಹಣ ಖರ್ಚು ಮಾಡುವುದೆಂದರೆ ಹಾವಿಗೆ ಹಾಲೆರೆದಂತೆ, ಅವರ ಕಷ್ಟ ಅವರೇ ಅನುಭವಿಸಲು ಬಿಡಬೇಕು. ಇದನ್ನ ಮುಂಜೆ ಅವರು ಮುಂಜೆ ತಮ್ಮ ಡೈರಿಯಲ್ಲಿ ಬರೀತಾರೆ. ಮುಂಜೆ ಡೈರಿ ನೆಹರು ಮೆಮೋರಿಯಲ್ ಮ್ಯೂಸಿಯಂನಲ್ಲಿ ಅದು ಇವತ್ತಿಗೂ ಕೂಡ ತಮಗೆ ಸಿಗುತ್ತದೆ. ಇದನ್ನು ಕ್ರೀತ್ ಮೆಡೋಕ್ರಸ್ಟ್ ಅವರ ಮುಂಜೆ ಅಂಬೇಡ್ಕರ್ ಪ್ಯಾಕ್ಟ್ ಎನ್ನುವ ಗ್ರಂಥದಲ್ಲೂ ಕೂಡ ಉಲ್ಲೇಖ ಆದಂಥ ಮಾತು ಇದು. ನಾವು ಹಿಂದುತ್ವವಾದಿಗಳು ತಮ್ಮ ಪುಸ್ತಕಗಳಲ್ಲಿ ಬರೆದಂಥ ಅನೇಕ ಘಟನೆಗಳಿಟ್ಟುಕೊಂಡು ಅವರು ಹೇಗೆ ಅಂಬೇಡ್ಕರ್ ಅವರನ್ನು ದ್ವೇಷಿಸ್ತಿದ್ರು, ದಲಿತರನ್ನು ದ್ವೇಷಿಸ್ತಿದ್ರು ಅನ್ನುವಂಥ ಮಾತುಗಳನ್ನು, ಅನ್ನುವಂಥ ವಿಷಯಗಳನ್ನು ತಿಳ್ಕೊಬೇಕಾಗ್ತದೆ.
ಗೋಳ್ವಾಲ್ಕರ್ ಅವರು ತಮ್ಮ ಗ್ರಂಥಗಳಲ್ಲಿ ಬಹಳ ಸ್ಪಷ್ಟವಾಗಿ ಇಡೀ ಭಾರತದ ಎಕಾನಮಿ ಕೇವಲ ಐದ ನಾಲ್ಕೈದು ಜನಗಳ ಕೈಯಲ್ಲಿರಬೇಕು, ಅವರೆಲ್ಲ ಹಿಂದುತ್ವವಾದಿ ಪುರೋಹಿತಶಾಹಿಗಳ ಕಂಟ್ರೋಲ್ನಲ್ಲಿರಬೇಕು, ಯಾವಾಗಲೂ ಭಾರತ ಬಡತನದಲ್ಲಿ ಬಳಲಬೇಕು, ಭಾರತದ ಆರ್ಥಿಕ ಸ್ಥಿತಿ ಸುಧಾರಿಸಬಾರದು, ಸಾಮಾನ್ಯವಾಗಿ ಎಲ್ಲ ಶೂದ್ರರು ಬಹುಜನರು ವಾಸಿಸುವ ಗಲ್ಲಿಗಳಲ್ಲಿ ಮಂದಿರಗಳನ್ನು ಕಟ್ಟಿಸಿ ಅವರು ಮೌಢ್ಯದಲ್ಲಿ ಮುಳುಗುವಂತೆ ಮಾಡಬೇಕು, ದಲಿತರು ಕೇರಿಗಳಲ್ಲಿ ಶರಾಯಿ ಖಾನೆಗಳನ್ನು ತೆರಿಬೇಕು, ಹೀಗೆ ಅನೇಕ ರೀತಿಯ ಮಾತುಗಳು ಹಿಂದುತ್ವವಾದಿಗಳ ಪುಸ್ತಕದಲ್ಲಿ, ಗ್ರಂಥಗಳಲ್ಲಿ ನಾವು ನೋಡ್ತೇವೆ. ಹಾಗೆಯೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹಿಂದೂ ಧರ್ಮ ತೊರಿತೇನೆ ಅಂದಾಗ ಮುಂಜೆ ಅವರು ಈ ರೀತಿಯ ಹೇಳಿಕೆಗಳನ್ನು ತಮ್ಮ ಡೈರಿಯಲ್ಲಿ ಬರೆದಿದ್ದಾರೆ. ಈ ಡೈರಿಗಳನ್ನು ಇಟ್ಕೊಂಡು ನಾವು ನೋಡಿದಾಗ ಹಿಂದುತ್ವವಾದಿಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು, ಅವರು ಬರೆದ ಸಂವಿಧಾನವನ್ನು, ನೆಹರು ಗಾಂಧಿಯವರು ದೇಶಕ್ಕೆ ಕೊಟ್ಟ ಕೊಡುಗೆಗಳನ್ನು, ಜನತಂತ್ರ ವ್ಯವಸ್ಥೆಯನ್ನು ಎಲ್ಲವನ್ನ ಯಾವ ಮಟ್ಟದಲ್ಲಿ ದ್ವೇಷಿಸ್ತಾರೆ ಅನ್ನೋದು ನಾವು ಬಹಳ ಸ್ಪಷ್ಟವಾಗಿ ಗುರುತಿಸಬಹುದಾಗಿದೆ. ಹಾಗಾಗಿ ಈ ನಕಲಿ ದೇಶಭಕ್ತರು ಈ ದೇಶಕ್ಕೆ ಅಂಟಿದ ಮಹಾರೋಗವಾಗಿ ಈ ದೇಶವನ್ನು ಇನ್ನಿಲ್ಲದಂತೆ ಮುಗಿಸ್ತಿದ್ದಾರೆ. ನಮ್ಮ ಯುವಕರು ಬಹಳ ಗಟ್ಟಿಯಾಗಿ ಈ ಹಿಂದುತ್ವವಾದಿಗಳ ಈ ದೇಶದ್ರೋಹಿ ಕೃತ್ಯವನ್ನು ಖಂಡಿಸಿ ತಡೆಯದೆ ಹೋದರೆ ಮುಂದೊಂದು ದಿನ ಭಾರತ ಬಹಳ ದೊಡ್ಡ ಅಪಾಯಕ್ಕೆ ಸಿಲುಕುವ ಎಲ್ಲ ಸಾಧ್ಯತೆಗಳಿವೆ. ಶರಣು ಶರಣಾರ್ಥಿ. ಸತ್ಯವನ್ನು ಪ್ರತಿಪಾದಿಸುವ, ಜನರನ್ನು ಜಾಗೃತೆಗೊಳಿಸುವ ನನ್ನ ವಿಡಿಯೋಗಳನ್ನು ತಪ್ಪದೇ ನೋಡುತ್ತೀರಿ. ನೋಡಿದ ಮೇಲೆ ತಮ್ಮ ಸಮೀಪದ ಬಂಧುಗಳಿಗೂ ಸ್ನೇಹಿತರಿಗೂ ಶೇರ್ ಮಾಡುವುದನ್ನು ಮರೆಯದಿರಿ. ಹಾಗೆಯೇ ಈ ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಜಾಯಿನ್ ಆಪ್ಷನನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಚಾನಲ್ ಬೆಳವಣಿಗೆಗೆ ಸಹಕರಿಸಿ. ಶರಣು ಶರಣಾರ್ಥಿ.